ಬೆನ್ನ ಹತ್ತಬಾರ್ರಿ. ಇದು ದೇಶದ ಚುನಾವಣೆ ಇದೆ. ನಮ್ಮ ರಾಷ್ಟ್ರ ಉಳಿಬೇಕು, ನಮ್ಮ ಹಿಂದುತ್ವ ಉಳಿಬೇಕು, ಭಾರತ ಜಗತ್ತಿನ ಗುರು ಆಗಬೇಕು. ಇಷ್ಟರ ಸಲ ಚುನಾವಣೆ ಇದೆ. ಈ ದಂಗಾಲೇಶ್ವರ ನಿಂತಿರ್ತೀನಿ, ಯಾವ ಆಸೆಯವರು ನಿಂತರು ಏನೂ ಆಗೋದಿಲ್ಲ. ಪ್ರಹ್ಲಾದ್ ಜೋಶಿ ಆಸೆ ಹೋಗ್ತಾರೆ.
ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತ ಸರ್ ಪ್ರಹ್ಲಾದ್ ಜೋಶಿ ಅವರು.
ಯಾರು ಅದೇ ಟಾರ್ಗೆಟ್ ಯಾರು? ಈ ಅಪ್ಪ ಮಕ್ಕಳೇ ಮಾಡೋರು. ದಿಂಗಾಲೇಶ್ವರ ಮೊದಲು ಏನು ಮಾಡೋದು ಮುಖ್ಯಮಂತ್ರಿ ಇದ್ದಾಗ ಇದೇ ಮಾಡೋದು.
ಸರ್, ಬಾಗಲಕೋಟೆಯಲ್ಲೂ ಪಂಚಮಸಾಲಿ ವರ್ಸಸ್ ಪಂಚಮಸಾಲಿ ಆಗಿದೆ ಸರ್.
ಬಾಗಲಕೋಟೆ ಅದು ಮುಗಿಲ್ಲ, ಅದು ಇನ್ನೂ ಅವ್ರು ನಿಂದಿರಲಿ, ಯಾರು ನಿಂದಿರ್ತಾರೆ? ನಾವು ಪಕ್ಷೇತರ ನಿಂದಿರ್ತೀನಿ ಅಂತಾರಲ್ಲ, ನಿಂದಿರಲಿ. ಆದ್ರೆ ನಮ್ಮ ಅಭ್ಯರ್ಥಿ ಕನಿಷ್ಠ 3 ಲಕ್ಷ ಲೀಡ್ಲೇ ಬಾಗಲಕೋಟೆ ನಾವು ಗೆಲ್ತೀವಿ.
Yes sir.
ಬೇಕಾದಷ್ಟು ಕೋಟಿ ಖರ್ಚು ಮಾಡಲಿ. ಆ ಎಲ್ಲ ಎಷ್ಟು ಹಣ ಮಾಡಿ ಲೂಟಿ ಮಾಡ್ಯಾರಲ್ಲ ಕರ್ನಾಟಕದ ಈ ಕಾಂಗ್ರೆಸ್ಸಿನ ಮಂತ್ರಿಗಳು, ಈ ಎಲ್ಲ ಮಂತ್ರಿಗಳ ಮಕ್ಕಳಿಗೆ ತಂಗಿ, ಮಗ,
ಮಗಳು,
ಮಗಳು, ತಮ್ಮ, ಅಳೆಯ, ಇವ್ರನ್ನ ಎಲ್ಲರೂ ಇಷ್ಟು ವರ್ಷ ಏನು ದುಡಿದು ಲೂಟಿ ಮಾಡ್ಯಾರಲ್ಲ, ಆ ಎಲ್ಲ ರೊಕ್ಕ ಜನ ತೊಗೋಬೇಕು, BJPಗೆ ಓಟ್ ಹಾಕ್ಬೇಕು.
ಅಳಿಯ. ಸರ್, ಈಗ ಜಿಲ್ಲೆಯಲ್ಲಿ ಇದು ಬಂಜಾರ ಸಮಾಜದ ವಿಚಾರ ಮತ್ತೆ ಮುನ್ನೆಲೆಗಿದೆ ಸರ್.
ಏನಿಲ್ಲ, ನಾವು ಬಂಜಾರ ಸಮಾಜದವ್ರಿಗೆ ನನಗೇನು ನೋಡ್ರಿ, ನಾವು ಜಿಗಜಿಣಗಿಯವ್ರು ಏನು ಹೇಳಿದ್ರಲ್ಲ, ನನಗೇನು ಅನ್ಸೋದಿಲ್ಲ. ಸುಮ್ಮನೆ ನಾನು ಹಂಗೆ ನಾನು ವಿಡಿಯೋ ಪೂರ್ತಿ ನೋಡಿಲ್ಲ. ಆದರೆ ಒಂದು ಸಮುದಾಯವನ್ನು ಯಾರೂ ಟಾರ್ಗೆಟ್ ಮಾಡೋದಿಲ್ಲ, ಯಾವನೇ ಒಬ್ಬ ರಾಜಕಾರಣಿ. ನಾ ಮಾಡೀನಿ ಬಿಡ್ರಿ, ಮುಸ್ಲಿಮ್ರದ್ದು ಮಾಡೀನಿ, ನನಗೆ ಧೈರ್ಯ ಇದೆ, ನಾ ಮಾಡೀನಿ, ನನಗೆ ಅವ್ರ ಓಟ್ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಬಂಜಾರ ಸಮಾಜ ಟಾರ್ಗೆಟ್ ಮಾಡಬಾರ್ದು, ಬೋಯಿ ಸಮಾಜಕ್ಕೆ ಟಾರ್ಗೆಟ್ ಮಾಡಬಾರ್ದು. ಅವೆಲ್ಲ ನಮ್ಮ ಸಾಂಪ್ರದಾಯಿಕ ಮತದಾರದಾರರು. BJP ಇವತ್ತು ಆ ಎಲ್ಲ ದಲಿತ ಸಮುದಾಯದಾಗ ಗಟ್ಟಿಯಾಗಿ ನಿಂತವ್ರೆ ಬಂಜಾರ, ಅಲ್ಲಿಂದ ಬೋಯಿ ಸಮಾಜ, ಭಜಂತ್ರಿ ಸಮಾಜ, ಮತ್ತು ನಮ್ಮ ಇವರೇನು ಆದಿಜಾಂಬವ, ಮತ್ತು ಸ್ವಲ್ಪ ನಮ್ಮ ಏನೋ ನಮ್ಮ ರೈಟ್ ಕಮ್ಯುನಿಟಿ, ಯಾರದು ನಮ್ಮ ಸಮುದಾಯಗಳು ಯಾರೂ BJP ಇರೋದಿಲ್ಲ. ಮತ್ತು ನನಗನ್ನಿಸ್ತೈತಿ ನಮ್ಮ ಬಿಜಾಪುರ MP ಅವ್ರು ಹಾಗೇನು ಹೇಳಿರೋದಿಲ್ಲ, ಏನೋ ಸೃಷ್ಟಿ ಮಾಡ್ತಾರೋ ಮಮ್ಮಿ, ಟಿಕೆಟ್ ಸಿಗಲಾರ್ದಾಗ ಏನಾರು ಎಬಸ್ಸೋದು, ಅದಕ್ಕೆಲ್ಲ ಯಾರೂ ಕಿವಿ ಕೊಡಬಾರ್ದು. ಯಾವ ಬಂಜಾರ ಸಮಾಜ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಐತಿ. ನಾವು ಅದೀವಿ, ನಾವು ಯಾವುದೇ ರೀತಿ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋತೀವಿ.
Yes.